ಹಾಯ್ ಎವ್ರಿವನ್, Ramastories ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಈಗಿನ ಕಾಲದ ಟ್ರೆಂಡ್ ಆಗಿರುವಂತಹ diaper usage ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂದರೆ ಇವಾಗ ಚಿಕ್ಕ ಮಕ್ಕಳಿಗೆ diaper ಯೂಸ್ ಮಾಡುವಂಥದ್ದು ತುಂಬಾ ಸರ್ವೇ ಸಾಮಾನ್ಯ ಆಗೋಗಿದೆ. ಆದರೆ ಈ diaper ಬಳಕೆ ನಮ್ಮ ಮಗುವಿಗೆ ಎಷ್ಟು ಸೂಕ್ತ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಇದನ್ನು ತಾಯಂದಿರಾಗಿ ನಾವೆಲ್ಲರೂ ತಿಳ್ಕೊಳ್ಳೇಬೇಕಾಗಿರುತ್ತೆ. ಈಗಂತೂ ಎಷ್ಟೊಂದು ಬ್ರ್ಯಾಂಡ್ಸ್ ಆಫ್ diaper ನಮಗೆ ಹೊರಗಡೆ ಸಿಗ್ತಾ ಇದೆ. ಆದರೆ ಪ್ರತಿಯೊಂದು diaper ನ ಮ್ಯಾನುಫ್ಯಾಕ್ಚರ್ ಮಾಡುವಾಗಲೂ ಕೂಡ ಅನೇಕ ಕೆಮಿಕಲ್ಸ್ನ ಯೂಸ್ ಮಾಡಿರ್ತಾರೆ. ಉದಾಹರಣೆಗೆ ಸೂಪರ್ ಅಬ್ಸಾರ್ಬೆಂಟ್ ಪಾಲಿಮರ್ ಆಗಿರ್ಬೋದು, ಆಮೇಲೆ ಒಳ್ಳೆ ಸ್ಮೆಲ್ ಬರೋದಕ್ಕೆ ಡೈಸ್ನ ಯೂಸ್ ಮಾಡ್ತಾರೆ, ಹಾಗೆಯೇ ಪ್ಲಾಸ್ಟಿಕ್ ಲೇಯರ್ನ ಯೂಸ್ ಮಾಡ್ತಾರೆ ವಾಟರ್ ಪ್ರೂಫ್ಗೋಸ್ಕರ. ಇಂತಹ ಕೆಮಿಕಲ್ಸ್ಗೆ ನಮ್ಮ ಸೂಕ್ಷ್ಮವಾದ ಸ್ಕಿನ್ ಮಗುದೇನಿರುತ್ತೆ ಅದು ಎಕ್ಸ್ಪೋಸ್ ಆದಾಗ ಅನ್ diaper ರ್ಯಾಷಸ್ ಆಗುವಂಥದ್ದು, ದದ್ದುಗಳಾಗುವಂಥದ್ದು, ಅನೇಕ ಟಾಕ್ಸಿಕ್ ಸಬ್ಸ್ಟೆನ್ಸ್ ನಮ್ಮ ಮಗು ದೇಹನ ಸೇರುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಗಂಡು ಮಕ್ಕಳಲ್ಲಿ ಇದು ತುಂಬ ಅಪಾಯಕಾರಿ. ಯಾಕೆ ಅಂದರೆ ಮೇಲ್ ಇನ್ಫರ್ಟಿಲಿಟಿ ಅಂದರೆ ಸಂತಾನಹೀನತೆ ಸಮಸ್ಯೆ ಉಂಟಾಗ್ಬೋದು. ಆದ್ದರಿಂದ ಆದಷ್ಟು ಡಿಸ್ಪೋಸಬಲ್ ಡೈಪರ್ಸ್ನಂತೂ ಕಡಿಮೆ ಯೂಸ್ ಮಾಡಲೇಬೇಕು. ಮತ್ತು ಆದರೂ ಯೂಸ್ ಮಾಡುವಂಥ ಸಂದರ್ಭ ಬಂತು ಅಂದರೆ ಎರಡರಿಂದ ಮೂರು ಗಂಟೆಗೊಂದ್ಸರಿ diaper ನ ಚೇಂಜ್ ಮಾಡಬೇಕು. ಮತ್ತು ಮಧ್ಯದಲ್ಲಿ ಒಂದು ಅರ್ಧ ಗಂಟೆ ಆದ್ರೂ ಟೈಮ್ ಕೊಟ್ಟು ಏನೂ ಹಾಕ್ದೇನೆ ಮಕ್ಕಳನ್ನ ಫ್ರೀಯಾಗಿ ಬಿಡಬೇಕಾಗುತ್ತೆ. ನೈಟ್ ಹೊತ್ತು ಆದಷ್ಟು ಕಾಟನ್ ಬಟ್ಟೆಗಳನ್ನು ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತು ಯಾಕೆ ಅಂತ ಅಂದರೆ ಮಕ್ಕಳ ಮೂತ್ರದಲ್ಲಿ ಎಷ್ಟು ಬ್ಯಾಕ್ಟೀರಿಯಾಸ್ ಇರುತ್ತೋ ಅದಕ್ಕಿಂತ ಸಾವಿರ ಪಟ್ಟು ಹೆಚ್ಚು ಬ್ಯಾಕ್ಟೀರಿಯಾ ಡೈಪರಲ್ಲಿ ಇರುತ್ತೆ ಅಂತ ಅನೇಕ ಸ್ಟಡೀಸ್ ಹೇಳುತ್ತೆ. ಆದ್ದರಿಂದ ಡಿಸ್ಪೋಸಬಲ್ diaper ನ ಕಡಿಮೆ ಬಳಸಿ ಅದ್ರ ಬದಲಿಗೆ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡ್ಬೋದು. ಇದು ಕೂಡ ತುಂಬ ಅಫೋರ್ಡೆಬಲ್ ಆಗಿರುತ್ತೆ. ಈಗಂತೂ ಆನ್ಲೈನಲ್ಲೆಲ್ಲ ಸಿಗ್ತಾ ಇರುತ್ತೆ. ಇದರಲ್ಲಿ ಕಂಪ್ಯಾರಿಟಿವ್ಲಿ ಕೆಮಿಕಲ್ಸ್ ತುಂಬ ಕಡಿಮೆ ಇರುತ್ತೆ ಮತ್ತು ರೀಯೂಸ್ ಮಾಡ್ಬೋದು. ವಾಶ್ ಮಾಡಬೇಕಾಗುತ್ತೆ, ಆದರೆ ನೀಟಾಗಿ ವಾಶ್ ಮಾಡಿಕೊಂಡು ಇದ್ದರೆ ನಮ್ಮ ಮಕ್ಕಳಿಗೆ ಒಳ್ಳೆಯದಲ್ವ. ಅವರ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ ಮತ್ತು ಅವರು ಕಂಫರ್ಟಬಲ್ ಆಗಿರ್ತಾರೆ, ಇರಿಟೇಟ್ ಆಗಲ್ಲ ಅವರಿಗೆ. ಆದರೆ ಪ್ರತಿ ಬಾರಿನೂ ನೀಟಾಗಿ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸ್ಬೇಕಾಗಿರುತ್ತೆ. ಈ ರೀತಿಯಾಗಿ ಡೈಪರ್ಸ್ನ ಯೂಸ್ ಮಾಡಬೇಕು. ಅತಿಯಾದರೆ ಅಮೃತನೂ ವಿಷ. ಆದ್ದರಿಂದ diaper ಬಳಕೆನ ಆದಷ್ಟು ಕಡಿಮೆ ಮಾಡಲೇಬೇಕು. ಯಾಕೆಂದರೆ ನಮ್ಮ ಮಗುವಿನ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.